ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕಾಲದಲ್ಲಿ ಹಣಕಾಸಿನ ತೊಂದರೆಗಳು ಯಾರಿಗೆ ಆಗಲ್ಲ ಹೇಳಿ? ಅಥವಾ ಏನಾದರೂ ತುರ್ತು ಅಗತ್ಯ, ಮದುವೆ ಖರ್ಚು, ಮನೆಯ ರಿಪೇರಿ ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಾಲ ಬೇಕಾದ್ರೆ ಏನು ಮಾಡ್ತೀರಾ? ಅಂತ ಸಂದರ್ಭಕ್ಕೆ ನಿಮ್ಮ ನೆರವಾಗೋದು ನಮ್ಮ ದೇಶದ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಕೆನರಾ ಬ್ಯಾಂಕ್ನ Personal Loan ಸ್ಕೀಮ್. 10 ಲಕ್ಷದವರೆಗೆ Loan ಸಿಗುತ್ತೆ, ಕಡಿಮೆ ಬಡ್ಡಿದರದಲ್ಲಿ ಹಾಗೂ 7 ವರ್ಷ ಮರುಪಾವತಿ ಅವಧಿ ಕೊಡ್ತಾರೆ. ಇಂದಿನ ವಿಡಿಯೋದಲ್ಲಿ ನಾವು ಈ ಕೆನರಾ ಬ್ಯಾಂಕ್ Personal Loan ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನೆಲ್ಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕೋ ವಿಡಿಯೋ ಮೊದಲು ನಿಮಗೆ ಬರುತ್ತೆ. Personal Loan ಎಲ್ಲಿ ಸಿಗುತ್ತೆ? ಕೆನರಾ ಬ್ಯಾಂಕ್ ಪರ್ಸನಲ್ ಲೋನ್ನ ವೈಶಿಷ್ಟ್ಯಗಳು: Loan ಮೊತ್ತ 1 ಲಕ್ಷದಿಂದ 10 ಲಕ್ಷದವರೆಗೆ. ಬಡ್ಡಿದರ ಸುಮಾರು 10% ದರದಿಂದ ಪ್ರಾರಂಭವಾಗುತ್ತೆ. ಮರುಪಾವತಿ ಅವಧಿ 84 ತಿಂಗಳುಗಳು, ಅಂದರೆ 7 ವರ್ಷ. ಶೀಘ್ರ ಅನುಮೋದನೆ ಮತ್ತು ಕಡಿಮೆ ದಾಖಲೆಗಳು. ಯಾವುದೇ ಸೆಕ್ಯೂರಿಟಿ ಇಲ್ಲದೆ ಅನ್ಸೆಕ್ಯೂರ್ಡ್ Loan ಲಭ್ಯವಿದೆ. ಎಲ್ಲ ಬ್ಯಾಂಕ್ ಖಾತೆದಾರರಿಗೆ ಲಭ್ಯವಿದೆ. ಅರ್ಹತೆ ಪರಿಶೀಲನೆಗೆ ಒಳಪಟ್ಟಿರುತ್ತೆ. ಯಾರು ಯಾರು ಅರ್ಜಿ ಹಾಕಬಹುದು? ಕೆನರಾ ಬ್ಯಾಂಕ್ Personal Loan ಯಾರಿಗೆ ಸಿಗುತ್ತೆ ಅಂದ್ರೆ, ಸರ್ಕಾರಿ ನೌಕರರು, ಸಂಪೂರ್ಣ ಸ್ಥಿರ ಉದ್ಯೋಗವಿರುವವರು, ಖಾಸಗಿ ವಲಯದ ನೌಕರರು, ಹೆಸರಾಂತ ಕಂಪನಿಯಲ್ಲಿ ಕೆಲಸ ಮಾಡುವವರು, ಶಿಕ್ಷಕರಿಗೆ, ಕಾಲೇಜು ಅಥವಾ ಶಾಲಾ ಉದ್ಯೋಗಿಗಳಿಗೆ, ಉದ್ಯಮ ಮಾಡುವವರು, ವ್ಯವಹಾರದ ಪ್ರೂಫ್ ಇದ್ದರೆ, ಪಿಂಚಣಿದಾರರು, ನಿವೃತ್ತರಾದವರಿಗೂ Loan ಲಭ್ಯವಿದೆ. ಇದನ್ನು ಕೆನರಾ ಪೆನ್ಷನ್ Loan ಅಂತ ಕರೆಯುತ್ತಾರೆ. ಅರ್ಹತೆ ಮತ್ತು ಷರತ್ತುಗಳು: ಕನಿಷ್ಠ ಮಾಸಿಕ ಆದಾಯ ₹50,000 ಅಥವಾ ಹೆಚ್ಚಿನ ಆದಾಯ. ಕನಿಷ್ಠ 2 ವರ್ಷ ಕೆಲಸದ ಅನುಭವ ಇರಬೇಕು. ಬ್ಯಾಂಕ್ ಖಾತೆ ಯಾಕೆ ಮುಖ್ಯ ಅಂದ್ರೆ, ನಿಮ್ಮ ಆದಾಯ ಪರಿಶೀಲನೆಗೆ ಬಳಸಲಾಗುತ್ತದೆ. ಅಗತ್ಯವಿರುವ ದಾಖಲೆಗಳು: ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ವಿಳಾಸ ದೃಢೀಕರಣ, ಕರೆಂಟ್ ಬಿಲ್, ಮನೆ ಅಗ್ರಿಮೆಂಟ್, ಇತ್ತೀಚಿನ 3 ತಿಂಗಳ ಬ್ಯಾಂಕ್ ಸ್ಟೇಟ್ಮೆಂಟ್, 3 ತಿಂಗಳ ಸ್ಯಾಲರಿ ಸ್ಲಿಪ್ ಅಥವಾ ಬಿಸಿನೆಸ್ ಆದಾಯದ ದಾಖಲೆ, ಪಿಂಚಣಿದಾರರಿಗೆ ಪೆನ್ಷನ್ ಸ್ಯಾಂಕ್ಷನ್ ಲೆಟರ್ ಅಥವಾ ಪೆನ್ಷನ್ ಪಾಸ್ಬುಕ್. ಲೋನ್ಗೆ ಹೇಗೆ ಅರ್ಜಿ ಹಾಕುವುದು? ನಿಮ್ಮ ಹತ್ತಿರದ ಕೆನರಾ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ. Loan ಆಫೀಸರ್ ಜೊತೆ ಮಾತನಾಡಿ. ಅವರು ನಿಮಗೆ ಅರ್ಜಿ ನಮೂನೆ ಕೊಡ್ತಾರೆ. ಎಲ್ಲ ದಾಖಲೆಗಳನ್ನು ಸಲ್ಲಿಸಿ. ಸ್ಕೋರ್ ಚೆಕ್ ಆದ ನಂತರ Loan ಮಂಜೂರಾಗುತ್ತೆ. ಹಣ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ. ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. Infohub360 degree Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೆಚ್ಚಿನ personal loan, government schemes, finance ವಿಷಯಗಳ ಬಗ್ಗೆ ವಿಡಿಯೋಗಳನ್ನು ನಾವು ತರುತ್ತೇವೆ.